ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowri. ಇವತ್ತು ಒಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಇವರ ಹೆಸರು ಗಿರಿಜಾ, ಇವರ ಊರು ಮಂಡ್ಯ. ವಯಸ್ಸು ಬರೀ 30 ವರ್ಷ ತುಂಬಿದೆ ಅಂತ ಹೇಳಿದ್ದಾರೆ. ಚಪಾತಿ ಪ್ರತಿದಿನ ರಸ ಸೋರುತ್ತಂತೆ. ಸಮಸ್ಯೆಗಳು ಹೀಗಿವೆ. ಯಜಮಾನರ ಗೂಟ ನೆಕ್ಕಿದರೂ ಸುಖಪಡಿಸಲಿಲ್ಲ, ಬೆರಳು ಗತಿಯಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಕೆಲಸ ಮನೆಯಲ್ಲೇ ಟೈಲರಿಂಗ್ ಮಾಡ್ತೀನಿ ಅಂತ ಗಿರಿಜಾ ಅವರು ಹೇಳಿದ್ದಾರೆ. ಇವರ ಹವ್ಯಾಸ ಬಂದು ಫ್ರೀ ಇದ್ದಾಗ ಮಲಗುವ ಸಮಯದಲ್ಲಿ ಚಾಟ್ ಮಾಡುತ್ತೀನಿ ಅಂತ ಹೇಳಿದ್ದಾರೆ. ಇವರ ಬಯಕೆ ಮ್ಯಾಚ್ ನೋಡುತ್ತಾ ಗೂಟ ಹಾಕಿಕೊಳ್ಳೋ ಆಸೆಯಾಗಿದೆ ಅಂತ ಗಿರಿಜಾ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಇದು ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಬಯೋಡಾಟಾವನ್ನು ನಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಂದೆ ಏನಿದೆ ಅಂತ ನೋಡೋಣ ಬನ್ನಿ. ನನ್ನ ಜೊತೆ ಕೇದಾಟ ಮಾಡಿದವರಿಗೆ ಇದೆಲ್ಲ ಕೊಡುತ್ತೀನಿ ಅಂತ ಗಿರಿಜಾ ಅವರು ಹೇಳ್ಕೊಂಡಿದ್ದಾರೆ. ನನ್ನ ಯಜಮಾನರಿಗೆ ತುಂಬ ವಯಸ್ಸು ಆಗಿದೆ, ಹಾಗಾಗಿ ತೂತು ಹೀಗೆ ಆಡ್ತಿದೆ ಅಂತ ಗಿರಿಜಾ ಅವರು ಹೇಳಿದ್ದಾರೆ. ಚಪಾತಿ ಮಾತ್ರ ಗೂಟ ನೋಡದೆ ಬಹಳ ಬಿಗಿಯಾಗಿದೆ, ಅದಕ್ಕಾಗಿ ಒಬ್ಬ ಮಿಂಡ ಬೇಕು. ಮಾಡುವಾಗ ಎಷ್ಟು ಎತ್ತಿ ಕೊಡ್ತೀನಿ ಅಷ್ಟು ಗೂಟ ನುಗ್ಗಿದಾಗ ನನ್ನ ಒಂದು ಚಪಾತಿಯ ಉದ್ರೇಕ ಕಡಿಮೆಯಾಗತ್ತೆ ಅಂತ ಹೇಳಿದ್ದಾರೆ. ಕೊನೆಗೆ ನಿಮಗೆ ಮಗು ಬೇಕು ಅನಿಸಿದರೆ ಮಾತ್ರ ರಸ ಒಳಗಡೆ ಬಿಡಿ, ಇಲ್ಲ ಅಂದರೆ ಕಾಂಡಮ್ ಹಾಕಿಕೊಂಡು ಮಾಡಿ. ಸ್ನೇಹಿತರೆ, ಇದಿಷ್ಟು ನಿಮಗೆ ಸಿಗುವಂತಹ ಉಪಯೋಗಗಳು. ಸ್ನೇಹಿತರೆ, ನಿಮಗೇನಾದರೂ ಇವರು ಇಷ್ಟ ಆದರು ಅಂದರೆ ಇವರ ಒಂದು ಮಾಹಿತಿಯನ್ನು ನಾನು ಫುಲ್ ಕೊಟ್ಟಿದ್ದೀನಿ, ಫುಲ್ ನೋಡಿ ಮೊದಲು, ಆಮೇಲೆ ನಿಮ್ಮ ಬಯೋಡಾಟಾವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅವರಾಗೆ ನಿಮಗೆ ಕರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಇದ್ದರೆ ಮಾತ್ರ ಹೀಗೆಲ್ಲ ಸುಖ ಕೊಡ್ತೀನಿ ಬನ್ನಿ ಅಂತ ಗಿರಿಜಾ ಅವರು ಹೇಳಿದ್ದಾರೆ. ಮನೆಯಲ್ಲಿ ಮೊದಲಿಂದ ಶ್ರೀಮಂತರು, ಅದಕ್ಕೆ ಸಿಕ್ಕವರ ಜೊತೆಯಲ್ಲಿ ಮಲಗುವ ಹಾಗೆ ಆಗೋದಿಲ್ಲ. ಅದಕ್ಕೆ ಗುಪ್ತವಾಗಿ ಈ ಸಂಬಂಧ ಬೆಳೆಸುವ ಬಯಕೆಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ದಯವಿಟ್ಟು ಮೊದಲು ಬರುವ ಮೊದಲೇ ಒಮ್ಮೆ ಎಲ್ಲ ತೋರಿಸಿದರೆ ಮಾತ್ರ ನನಗೆ ಬೇಕು ಅನಿಸುತ್ತೆ. ಅಂದರೆ ನಿಮ್ಮದು ಎಲ್ಲವನ್ನ ತೋರಿಸಿದ್ರೆ ಮಾತ್ರ ಅವರಿಗೆ ಬೇಕು ಅನಿಸುತ್ತಂತೆ, ತೋರಿಸಿಲ್ಲ ಅಂದರೆ ಇಷ್ಟನೇ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಬಂದರೆ ಮಾತ್ರ ಗೂಟ ಚೆನ್ನಾಗಿ ಚೀಪಿ ಅಗಲ ಮಾಡಿ ಕೊಡ್ತೀನಿ, ಹಾಗೆ ಸುಖ ಕೊಟ್ಟರೆ ಒಮ್ಮೆ ಮಜಾ ಬರುತ್ತೆ ಅಂತ ಗಿರಿಜಾ ಅವರು ಹೇಳ್ಕೊಂಡಿದ್ದಾರೆ.
ನನಗೆ ಬೇಕಾದ ಹುಡುಗನ ಗುಣಗಳು ಹೀಗಿರಬೇಕು ಎಂದು ಗಿರಿಜಾ ಅವರು ಹೇಳ್ಕೊಂಡಿದ್ದಾರೆ. ಗೂಟದ ಹೊಡೆತಕ್ಕೆ ಬೇಗ ರಸ ಬರಬೇಕು. ಮೊದಲು ನನಗೆ ಗೂಟ ಇಷ್ಟವಾಗಬೇಕು ಅಂದರೆ ಮೊದಲು ಅವರಿಗೆ ಗೂಟ ಇಷ್ಟ ಆಗಬೇಕು, ಅದು ಕರಿಗೂಟ ಆಗಿದ್ದರೂ ಓಕೆ ಅಂತ ಹೇಳಿದ್ದಾರೆ. ನೀವು ಎಲ್ಲೇ ಕರೆದ್ರೂ ಅವರು ಅಲ್ಲಿಗೆ ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹುಡುಗನ ಮೈಕಟ್ಟು ಮಸ್ತಾಗಿರಬೇಕು. ಯಾವುದೇ ಹುಡುಗಿಗೆ ಆಗಲಿ ಯಾವುದೇ ಮಹಿಳೆಗೆ ಆಗಲಿ ಹುಡುಗ ನೋಡಲಿಕ್ಕೆ ಚೆನ್ನಾಗಿರಬೇಕು ಅಂತಲೇ ಬಯಸ್ತಾರೆ. ಅವನಿಗೆ ಯಾವುದೇ ರೀತಿಯ ದೈಹಿಕ ಸಮಸ್ಯೆ ಇರಬಾರದು. ಅಂದರೆ ಅವನು ಯಾವಾಗಲೂ ಆರೋಗ್ಯವಾಗಿರಬೇಕು, ಅವನಿಗೆ ಏನೂ ತೊಂದರೆ ಇರಬಾರ್ದು ಅಂತ ಹೇಳ್ಕೊಂಡಿದ್ದಾರೆ. ಈ ತುಳಸಿ ಗಿಡ ಮನೆಯಲ್ಲಿದ್ದರೆ ಅಪಾಯ ತಪ್ಪಿದ್ದಲ್ಲ. ಈ ತುಳಸಿ ಗಿಡ ಮನೆಯಲ್ಲಿ ಇರಬಾರದು. ತುಳಸಿ ಗಿಡ ಅಷ್ಟೊಂದು ಪವಿತ್ರವಾಗಿದ್ದರೂ ಯಾವ ವಿಧದ ತುಳಸಿ ಗಿಡವನ್ನು ನಾವು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಬಾರದು ಎಂದು ನೀವು ಯೋಚಿಸುತ್ತಿದ್ದೀರಾ? ತುಳಸಿ ವಿವಿಧಗಳಲ್ಲಿ ವನ ತುಳಸಿ ಎನ್ನುವ ಒಂದು ವಿಶೇಷ ವಿಧವಿದೆ. ಶಾಸ್ತ್ರದ ಪ್ರಕಾರ ನೋಡುವುದಾದರೆ ವನ ತುಳಸಿಯನ್ನು ನಾವು ಎಂದಿಗೂ ಮನೆಯಲ್ಲಿ ನೆಡಬಾರದು. ಇದು ಸಂಬಂಧಗಳನ್ನು ಹಾಳು ಮಾಡುತ್ತದೆ, ಸಂಬಂಧದಲ್ಲಿ ಬಿರುಕುಗಳನ್ನು ಉಂಟು ಮಾಡುತ್ತೆ, ರಾಹು ದೋಷ ಉಂಟಾಗುವುದು. ನಾವು ನಮ್ಮ ಮನೆಯಲ್ಲಿ ವನ ತುಳಸಿ ಗಿಡವನ್ನು ನೆಡುವುದರಿಂದ ಜಾತಕದಲ್ಲಿ ಅಥವಾ ಜೀವನದಲ್ಲಿ ರಾಹುವಿನ ಕೆಟ್ಟ ಪ್ರಭಾವ ದುಪ್ಪಟ್ಟಾಗತ್ತೆ. ಇದು ನಿಮಗೆ ರಾಹು ದೋಷವನ್ನು ತರುತ್ತದೆ. ಇದರಿಂದಾಗಿ ನೀವು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತೀರಿ.
ಸೊ ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಇದು ಎಲ್ಲ ಈ ವಿಷಯ ಇವರಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ನಿಮಗೇನಾದರೂ ಇದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಬಯೋಡಾಟಾವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವರಾಗಿಯೇ ನಿಮಗೆ ಕಾಲ್ ಮಾಡಿ ಕೇಳ್ತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.